ದೇಶದ ಪ್ರತಿಷ್ಠಿತ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾನಿಲಯ ಅಂದರೆ ಜೆಎನ್‌ಯು ವಿದ್ಯಾರ್ಥಿ ಒಕ್ಕೂಟದ ಚುನಾವಣೆಯಲ್ಲಿ ಎಲ್ಲಾ ನಾಲ್ಕೂ ಸ್ಥಾನಗಳಲ್ಲೂ ಎಡಪಕ್ಷಗಳ ವಿದ್ಯಾರ್ಥಿ ಸಂಘಟನೆಗಳು ಗೆಲುವು ಸಾಧಿಸುವ ಮೂಲಕ ತಮ್ಮ ಭದ್ರಕೋಟೆಯನ್ನು ಉಳಿಸಿಕೊಂಡಿವೆ. ಚುನಾವಣೆಯಲ್ಲಿ ಆರ್ಎಸ್ಎಸ್ ಬೆಂಬಲಿತ ಎಬಿವಿಪಿಗೆ ಸೋಲಾಗಿದೆ. ಅಖಿಲ ಭಾರತ ವಿದ್ಯಾರ್ಥಿ ಸಂಘ ಅಂದ್ರೆ ಎಐಎಸ್ಎ, ಭಾರತೀಯ ವಿದ್ಯಾರ್ಥಿ ಒಕ್ಕೂಟ ಅಂದ್ರೆ ಎಸ್ಎಫ್ಐ ಮತ್ತು ಡೆಮಾಕ್ರೆಟಿಕ್ ವಿದ್ಯಾರ್ಥಿ ಒಕ್ಕೂಟ ಡಿಎಸ್ಎಫ್ ಮೈತ್ರಿಕೂಟ ಚುನಾವಣೆಯಲ್ಲಿ ಭರ್ಜರಿ ಜಯ ಸಾಧಿಸಿ ಕ್ಯಾಂಪಸ್ನಲ್ಲಿ ಮತ್ತೊಮ್ಮೆ ತಮ್ಮ ಪ್ರಾಬಲ್ಯ ಮೆರೆದಿವೆ. ಆರ್ಎಸ್ಎಸ್ ಬೆಂಬಲಿತ ಎಬಿವಿಪಿಯ ವಿಕಾಸ್ ಪಟೇಲ್ ಅವರನ್ನ 449 ಮತಗಳಿಂದ ಸೋಲಿಸುವ ಮೂಲಕ ಅದಿತಿ ಮಿಶ್ರಾ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತಾನ್ಯಾಕುಮಾರಿ ಅವರನ್ನ ಸೋಲಿಸಿ ಕಿಜಾಕೋಟ್ ಗೋಪಿಕಾ ಬಾಬು ಉಪಾಧ್ಯಕ್ಷ ಸ್ಥಾನ ಗೆದ್ದಿದ್ದಾರೆ. ರಾಜೇಶ್ವರ್ ಕಾಂತ್ ದುಬೆ ಅವರನ್ನ ಸೋಲಿಸಿರುವ ಸುನೀಲ್ ಯಾದವ್ ಮತ್ತು ಅನುಜ್ ಅವರನ್ನ ಸೋಲಿಸಿರುವ ದಾನಿಶ್ ಅಲಿ ಕ್ರಮವಾಗಿ ಪ್ರಧಾನ ಕಾರ್ಯದರ್ಶಿ ಮತ್ತು ಜಂಟಿ ಕಾರ್ಯದರ್ಶಿ ಸ್ಥಾನಗಳನ್ನು ಗೆದ್ದಿದ್ದಾರೆ. ಒಕ್ಕೂಟದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಅದಿತಿ ಮಿಶ್ರಾ ಅವರು ವಾರಣಾಸಿಯವರು ಮತ್ತು ಬಿಎಚ್ಯು ಪದವೀಧರೆ. ಅವರು ಇಂಟರ್ನ್ಯಾಷನಲ್ ಸ್ಟಡೀಸ್ ಶಾಲೆಯಲ್ಲಿ ಪಿಎಚ್ಡಿ ಸ್ಕಾಲರ್ ಆಗಿದ್ದಾರೆ. 2024ರಲ್ಲಿ ಅವರು ಪಿಎಚ್ಡಿಗಾಗಿ ಜೆಎನ್‌ಯು ಆಂತರಿಕ ಸಮಿತಿಯ ಪ್ರತಿನಿಧಿಯಾಗಿ ಆಯ್ಕೆಯಾದರು. 2017ರಲ್ಲಿ ಜೆಎನ್‌ಯುನಲ್ಲಿ ಹುಡುಗಿಯರ ಸುರಕ್ಷತೆಯ ವಿಷಯ ಬಂದಾಗ ಅವರು ದೊಡ್ಡ ಮಟ್ಟದಲ್ಲಿ ದನಿ ಎತ್ತಿದ್ರು. ಸಿಎಎ, ಎನ್ಆರ್ಸಿ ಪ್ರತಿಭಟನೆಗಳಲ್ಲೂ ಅವರು ಸಕ್ರಿಯರಾಗಿದ್ರು. ಚುನಾವಣೆಗೆ ಮುನ್ನ ನಡೆಯುವ ಅಧ್ಯಕ್ಷೀಯ ಚರ್ಚೆಯ ಸಮಯದಲ್ಲಿ ಅವರು ಪ್ಯಾಲೆಸ್ತೀನ್ ಸ್ವಾತಂತ್ರ್ಯ ಮತ್ತು ಸೋನಂ ವಾಂಗ್ಚುಕ್ ಬಿಡುಗಡೆಗಾಗಿ ಒತ್ತಾಯಿಸಿದ್ರು. ಒಂದ್ ಕಡೆ ನಮ್ಮ ವಿಶ್ವವಿದ್ಯಾನಿಲಯಗಳನ್ನ ಮಾರಾಟ ಮಾಡೋಕೆ ಪ್ರಯತ್ನಿಸುವ ನೀತಿಗಳನ್ನ ತರಲಾಗ್ತಿದೆ. ಶಿಕ್ಷಣ ಕೈಗೆಟುಕದಂತೆ ಮಾಡೋಕೆ ಅವರು ಬಯಸ್ತಾರೆ. ಒಕ್ಕೂಟ ಅದರ ವಿರುದ್ಧ ಹೋರಾಡೋದನ್ನ ತಡೆಯಲು ಅವರು ನಮ್ಮ ಮೇಲೆ ದಾಳಿಗೆ ಯತ್ನಿಸ್ತಾರೆ. ನಾವು ಒಕ್ಕೂಟಕ್ಕೆ ಬರದಂತೆ ತಡೆಯಲು ತಮ್ಮದೇ ಆದ ಗೂಂಡಾಗಳನ್ನ ನಿಯೋಜಿಸ್ತಾರೆ ಅಂತ ಅವರು ಆಕ್ರೋಶ ವ್ಯಕ್ತಪಡಿಸಿದ್ರು.
हमारे माननीय प्रधानमंत्री वन नेशन और वन तमाम फलाना ढिंकाना करते हैं, वन सब्सक्रिप्शन करते हैं। जेएनयू उनके ही मापदंड पे हमेशा बेस्ट यूनिवर्सिटी आती है और जे स्टोर का एक्सेस नहीं है। कितनी शर्मनाक बात है। लाइब्रेरी का इंफ्रास्ट्रक्चर हो या फिर डॉर्म्स में 15-15 दिन में स्टूडेंट्स आते हैं और उनके बिस्तरों पे पंखे गिर रहे होते हैं, लाइब्रेरी में सीलिंग गिर रही होती है। उसके बाद जीएस कैश की लड़ाई, जो एक संस्था थी बहुत यूनिक, अगर आप उसका इतिहास देखेंगे तो भंवरी देवी का स्ट्रगल जहां चल रहा था उसी समय उनसे इंस्पायर होके जेएनयू में भी विशाखा गाइडलाइंस के साथ साथ यहाँ पर जीएस कैश आता है। 2017 में उसको रातों रात रद्द कर दिया जाता है। तब से लेकर आज तक हमारी जीएस कैश की लड़ाई चलती है, उसको हम आगे लेके जाना चाहेंगे।
ಗೋಪಿನಾಥ್ ಎಸ್ಎಫ್ಐನಿಂದ ಸ್ಪರ್ಧಿಸಿ ಉಪಾಧ್ಯಕ್ಷ ಸ್ಥಾನ ಗೆದ್ದಿದ್ದು, ಕಾನೂನು ಮತ್ತು ಆಡಳಿತ ಅಧ್ಯಯನ ಕೇಂದ್ರದಲ್ಲಿ ಪಿಎಚ್ಡಿ ವಿದ್ಯಾರ್ಥಿಯಾಗಿದ್ದಾರೆ. ಕೇರಳದವರಾದ ಅವರು 2022ರಲ್ಲಿ ಜೆಎನ್‌ಯು ಸೇರಿದ್ರು. ಜೆಎನ್‌ಯುನಲ್ಲಿ ಕೊನೆಯ ಚುನಾವಣೆ 2019ರಲ್ಲಿ ನಡೆಯಿತು. ಅದರ ನಂತರ 4 ವರ್ಷಗಳ ಅಂತರ ಇತ್ತು.
ಅವರು ಜೆಎನ್ಯುನಲ್ಲಿ ಮತ್ತೆ ಚುನಾವಣೆಗಳನ್ನು ನಡೆಸುವ ಬಗ್ಗೆ ಧ್ವನಿ ಎತ್ತಿದ್ರು.
My name is K. Gopika Babu. I contested from SFI in the Left Unity in the post of Vice President, and the students of this campus has given us a resounding victory with a margin of more than 1,300 votes. So the students have given a clear mandate against the hooligans of ABVP. The politics that RSS forwards is the politics of Islamophobia, of feudalism, of Brahmanwad, of patriarchy and misogyny, and that has been rejected by the student community of this campus. And the union elect will ensure that the funds that have been not coming from the Modi Sarkar, despite JNU being the premium research institute of this campus, the Sarkar will be held accountable as to why funds are not there to, in fact, to get the subscription of common journal that research scholars need. There are no funds for us to go on field work. There are no funds to fix the ceiling of the central library. We don't have funds to improve the water sanitation across the campus, and all of these is because a systematic attack is going on against JNU by calling JNU the hub of anti-nationals, the hub of urban Naxals. The government along with ABVP is running this propaganda against this campus, and that has been reflected in the amount of funds that is coming. So the union elect will have challenging days ahead, but I want to assure the student community that the union will lead a united fight against the attempts at corporatization and privatization of education and will lead the fight for public education in this country.
ಪ್ರಧಾನ ಕಾರ್ಯದರ್ಶಿಯಾಗಿರುವ ಸುನೀಲ್ ಯಾದವ್ ಡಿಎಸ್ಎಫ್ನಿಂದ ಗೆದ್ದಿದ್ದಾರೆ. ಅವರು ಸೆಂಟರ್ ಫಾರ್ ಯುರೋಪಿಯನ್ ಸ್ಟಡೀಸ್ನಲ್ಲಿ ಪಿಎಚ್ಡಿ ಸ್ಕಾಲರ್ ಆಗಿದ್ದಾರೆ. ಉತ್ತರ ಪ್ರದೇಶದ ಬಸ್ತಿಯ ಅವರು ತಮ್ಮ ಕುಟುಂಬದಲ್ಲಿ ಪದವಿ ಪಡೆದ ಮೊದಲನೆಯವರು. ಅವರ ತಂದೆ ಸರ್ಕಾರಿ ಶಾಲೆಯಲ್ಲಿ ಗ್ರೂಪ್ ಡಿ ಉದ್ಯೋಗಿ ಮತ್ತು ಅವರ ತಾಯಿ ಗೃಹಿಣಿ. ದೆಹಲಿ ವಿಶ್ವವಿದ್ಯಾನಿಲಯದಲ್ಲಿ ತಮ್ಮ ಅಧ್ಯಯನ ಪೂರ್ಣಗೊಳಿಸಿದ ನಂತರ ಅವರು 2021ರಲ್ಲಿ ಜೆಎನ್ಯು ಸೇರಿದ್ರು. ಅವರು ಡೆಮೊಕ್ರೆಟಿಕ್ ಸ್ಟೂಡೆಂಟ್ಸ್ ಫೆಡರೇಷನ್ ಅಧ್ಯಕ್ಷರೂ ಆಗಿದ್ದಾರೆ. ಅವರು 2022ರಲ್ಲಿ ಕೋವಿಡ್ ನಂತರ ಆಫ್ಲೈನ್ ತರಗತಿಗಳನ್ನು ಪುನರಾರಂಭಿಸುವ ಬಗ್ಗೆ ಧ್ವನಿ ಎತ್ತಿದ್ರು. ನಂತರ ಶುಲ್ಕ ಅರ್ಹತೆಗಳು ಮತ್ತು ಹಾಸ್ಟೆಲ್ ಹಂಚಿಕೆಗಾಗಿ ಒತ್ತಾಯಿಸಿದ್ರು.
सबसे पहले यही कहना चाहूंगा कि ये जो जीत है वो इस कैंपस के छात्रों की जीत है, ये जीत है जेएनयू की प्रोग्रेसिव पॉलिटिक्स की। इसने बार बार एबीवीपी, आरएसएस और बीजेपी के जो फरमानों को नकारा है, उनका जो सरकारी संगठन है यहाँ अखिल भारतीय वायलेंस परिषद, उसको नकारा है। तो ये जीत है इस कैंपस की।
सर, आपकी प्राथमिकता क्या होगी आफ्टर विनर?
सबसे पहली प्राथमिकता है हमारी कि फंड कट के खिलाफ लड़ाई की लगातार जब से न्यू एजुकेशन पॉलिसी सरकार लेके आई है तो हमने देखा है तमाम पब्लिक यूनिवर्सिटीज को किस तरह से प्राइवेटाइजेशन की तरफ धकेला जा रहा है। तो पहली लड़ाई है उस प्राइवेटाइजेशन के खिलाफ लड़ना, और दूसरा कि जो जेएनयू के जो फंड है उसको वापस लेके आना और कैंपस का जो इंफ्रास्ट्रक्चर बदहाल है उसको सही करवाना।
ಜಂಟಿ ಕಾರ್ಯದರ್ಶಿ ಹುದ್ದೆ ಗೆದ್ದಿರುವ ಡ್ಯಾನಿಶ್ ಅಲಿ ಐತಿಹಾಸಿಕ ಅಧ್ಯಯನ ಕೇಂದ್ರದಲ್ಲಿ ಪಿಎಚ್ಡಿ ಸ್ಕಾಲರ್ ಆಗಿದ್ದಾರೆ. ಮಧ್ಯಪ್ರದೇಶದ ನರ್ಸಿಂಗ್ಪುರ್ ಜಿಲ್ಲೆಯ ಬಂದರ್ ಬಾರು ಗ್ರಾಮದ ಅವರು ಥ್ರೋಬಾಲ್ ಮತ್ತು ಕ್ರಿಕೆಟ್ನಲ್ಲಿ ರಾಜ್ಯ ಮಟ್ಟದಲ್ಲಿ ಮಿಂಚಿದವರು. ಅವರು ಖಾಲ್ಸಾ ಕಾಲೇಜಿನಲ್ಲಿ ಅಧ್ಯಯನ ಮಾಡಿ ನಂತರ ಜೆಎನ್ಯು ಸೇರಿದ್ರು. ಉತ್ತಮ ಶೈಕ್ಷಣಿಕ ಹಿನ್ನೆಲೆ ಹೊಂದಿದ್ದು ಜಾತಿ ತಾರತಮ್ಯದ ವಿರುದ್ಧ ಧ್ವನಿ ಎತ್ತಿದ್ದಾರೆ. ಅವರ ತಂದೆ ಮತ್ತು ತಾಯಿ ಇಬ್ಬರೂ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರು.
मैडम, आप जीते हैं, क्या कहना चाहेंगे?
मैं यही कहना चाहूंगी कि ये जो जीत है, ये यहाँ के स्टूडेंट्स की जीत है। इस बात की जीत है कि यहाँ का स्टूडेंट आज भी उस नफरत की, उस हिंसा की राजनीति को रिजेक्ट करता है जो आज हम तमाम देश भर में पनपता हुआ देख रहे हैं।
मेरा नाम सुनील यादव है, मैं जनरल सेक्रेटरी की पोस्ट पे जेएनयू स्टूडेंट इलेक्शन में जीता हूँ।
जेएनयू को तमाम दशकों से हमने देखा किस तरह से बदनाम किया गया, तमाम तरह के टैग लगाए जाते हैं, हर दिन हमें गाली दी जाती है, यहाँ के स्टूडेंट्स को घुसखोर कहा जाता है।
ये जीत है इस कैंपस के छात्रों की जो विश्वास करते हैं प्रोग्रेसिव पॉलिटिक्स में, और ये जीत है जो एबीवीपी की जो दहशतगर्दी है उसके खिलाफ इस कैंपस में पिछले कुछ समय में जितनी जो गुंडागर्दी छात्र संगठन ने की है, जो अखिल भारतीय वायलेंस परिषद, ये जीत उसके खिलाफ है।
तो आज की जीत इस बात का संकेत है कि चाहे इस मुल्क की सरकार कितना ही जुल्म ढाले, यहाँ का एडमिनिस्ट्रेशन कितनी ही दमनकारी नीतियां लेकर आ जाए, लेकिन यहाँ का स्टूडेंट्स न कभी झुके हैं, न आज झुक रहे हैं, न आगे झुकेंगे।
सर, आपकी प्राथमिकताएं क्या होंगी?
एबीवीपी क्यों हारी है, क्या कहेंगे, आपको क्या लगता है?
हमारी प्राथमिकता यही है कि इस कैंपस में जिस तरह एक सस्ती शिक्षा और अच्छी शिक्षा का मॉडल आज भी लागू हो रहा है, उसे सस्टेन करना हमारी पहली प्राथमिकता है।
एबीवीपी जो पॉलिटिक्स करता है कि वो छात्र एंटी स्टूडेंट पॉलिटिक्स इस कैंपस में करता है, ये उसके खिलाफ जो एक मैंडेट है कि हम देखते हैं कि किस तरह से उन्होंने पिछले कुछ जनरल बॉडी मीटिंग्स में छात्रों पर किस तरह से अटैक किया कि उनको कास्टिस्ट स्लर बोले गए, इस्लामोफोबिक कमेंट किए गए।
इसके अलावा इस कैंपस में तमाम दशकों से हमने जीएस मूवमेंट लीड किया है, हमारे संगठन ने, उसे हमें आगे लेकर जाना है। लाइब्रेरी में बढ़ते सर्विलेंस के खिलाफ हमें मूवमेंट छेड़ना है और यहाँ पूरे देश भर में हम जिस तरह देख रहे हैं कि शिक्षा का निजीकरण किया जा रहा है, हम जेएनयू में उस निजीकरण की पॉलिसी को रिजेक्ट करते हैं और फंड कट के खिलाफ हम।
तो ये जीत हेट की जो पॉलिटिक्स है उसके खिलाफ है।
ಈ ವರ್ಷ ಸುಮಾರು 9,043 ವಿದ್ಯಾರ್ಥಿಗಳು ಮತದಾನ ಮಾಡೋಕೆ ಅರ್ಹರಾಗಿದ್ರು. 67% ಮತದಾನ ದಾಖಲಾಗಿದ್ದು, ಹಿಂದಿನ ಚುನಾವಣೆಯ 70%ಕ್ಕಿಂತ ಇದು ಸ್ವಲ್ಪ ಕಡಿಮೆ. ಈ ಫಲಿತಾಂಶದೊಂದಿಗೆ ಎಡಪಂಥೀಯ ಒಕ್ಕೂಟ ತನ್ನ ರಾಜಕೀಯ ಪ್ರಾಬಲ್ಯವನ್ನ ಮತ್ತೆ ತೋರಿಸಿದಂತಾಗಿದೆ ಮತ್ತು ಜೆಎನ್ಯುನಲ್ಲಿ ತನ್ನ ದೀರ್ಘ ನಾಯಕತ್ವದ ಸಂಪ್ರದಾಯವನ್ನ ಮುಂದುವರೆಸಿದೆ. ಜೆಎನ್ಯು ವಿದ್ಯಾರ್ಥಿ ಒಕ್ಕೂಟದ ಚುನಾವಣೆ ರಾಷ್ಟ್ರ ರಾಜಕಾರಣಕ್ಕೂ ಮಹತ್ವದ್ದಾಗಿದೆ. ಅನೇಕ ಪ್ರಮುಖ ನಾಯಕರು ರಾಜಕೀಯ ಪ್ರವೇಶ ಮಾಡೋಕೆ ಇದೇ ಮೊದಲ ಹೆಜ್ಜೆ ಆಗಿರೋದಿದೆ. ನಿರ್ಮಲಾ ಸೀತಾರಾಮನ್, ಜೈಶಂಕರ್ ಸಹಿತ ಈಗ ಬಿಜೆಪಿಯಲ್ಲಿರೋರು, ಸೀತಾರಾಮ್ ಯೆಚೂರಿಯಂತಹ ಎಡರಂಗದ ನಾಯಕರ ಸಹಿತ ರಾಷ್ಟ್ರ ರಾಜಕಾರಣದಲ್ಲಿ ಮಿಂಚಿದ ಹಲವರು ಜೆಎನ್ಯುನಿಂದಾನೇ ಬಂದವರು. ಅಲ್ಲಿ ಎಡರಂಗದ ನಾಯಕತ್ವ ಬದಿಗೆ ಸರಿಸುವ ಬಿಜೆಪಿ ಮತ್ತು ಸಂಘ ಪರಿವಾರದ ಪ್ರಯತ್ನ ಮತ್ತೊಮ್ಮೆ ವಿಫಲವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.